ಪಂಚಾಯಿತಿ ಅಧ್ಯಕ್ಷರಾದ ಪುಷ್ಪಕಲಾ ಅವರು ನಾವು ಮಾತಾಡ್ತಾ ಇರೋದು. ಈಗ ಮೊನ್ನೆ ಉಪಾಧ್ಯಕ್ಷರ ಮೇಲೆ ತುಂಬಾ ಆರೋಪಗಳು ಒಡ್ಡಿದ್ದಾರೆ. ಏನೋ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿಬಿಟ್ಟಿದ್ದಾರೆ, ಹಾಗೆ ಹೀಗೆ ಉಪಾಧ್ಯಕ್ಷ ಆರೋಪ ಮಾಡಿಕೊಟ್ಟಿದ್ದಾರೆ, ಆರೋಪ ಮಾಡಿದ್ದಾರೆ. ಅದಕ್ಕೆ ನಾವು ಉತ್ತರ ಕೊಡೋಣ ಅಂದ್ಕೊಂಡು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀನಿ ನಾನು. ಅವರು ಆರೋಪ ಮಾಡಿರೋದು ಬರೀ ಆರೋಪನೇ ಹೊರತು ಇಲ್ಲಿ ಯಾವುದು ನಿಜ ಸಂಗತಿ ಇಲ್ಲ. ಇಲ್ಲಿ ನಾವು ಯಾವುದೇ ದಾಖಲೆ ಯಾವುದೇ ಇದು ಬೇಕು ಅಂದ್ರೂ ನಾವು ದಾಖಲೆ ಸಮೇತನೇ ಅವ್ರಿಗೆ ಪ್ರೂವ್ ಮಾಡ್ತೀವಿ ಅವ್ರಿಗೆ. ಆಮೇಲೆ ಈಗ ಮೊನ್ನೆ ಈಗ ಒಂದು ತಿಂಗಳಿಂದ ಅವರು ದಾಖಲೆಗಳೆಲ್ಲ ತಗೊಂಡಿದ್ದಾರೆ. ಅದು 15 ಫೈನಾನ್ಸ್ದಾಗಲಿ, ವರ್ಗ ಒಂದ್ರದ್ದಾಗಲಿ, ನರೇಗಾ ಕೆಲಸದಾಗಲಿ, ಈ ಥರ ಇನ್ಯಾವುದು ಇದಿದೆ ಅದೆಲ್ಲ ದಾಖಲೆಗಳನ್ನು ಮೊನ್ನೆ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಎಷ್ಟು ದಿನ ಆಗಿಲ್ಲ, ಇನ್ನೂ 15 ದಿನ ಆಗಿಲ್ಲ ಅವ್ರು ಕಲೆಕ್ಟ್ ಮಾಡ್ಕೊಂಡು. ಕಲೆಕ್ಟ್ ಮಾಡ್ಕೊಂಡು ಪತ್ರಿಕಾಗೋಷ್ಠಿ ಕರೆಯುವಂಥದ್ದು ಏನಿರಲಿಲ್ಲ ನಮಗೆ. ಆಮೇಲೆ ಏನು ಮಾಡ್ತಾರೆ ಅಂದರೆ, ಈಗ 4-6 ಮೀಟಿಂಗ್ ಮಿಸ್ ಆಗಿದೆ ಅಂತಾರೆ. ಅದು ಸುಳ್ಳು, ಸುಳ್ಳು ಆರೋಪ. ಅದು ಆಗಿರೋದೇ 2 ಮೀಟಿಂಗು ಕೋರಮ್ ಇಲ್ಲದೆ ನಿಂತು, ಇನ್ನೆರಡು ಮೀಟಿಂಗು ಯಾವುದೋ ಕಾರಣಾಂತರದಿಂದ ನಿಂತೆ ಹೊರತು ಇನ್ಯಾವ ಉದ್ದೇಶದಿಂದನೂ ಇದಿಲ್ಲ. ಅದು ಕೋರಮ್ ಇಲ್ಲದೆ ನಿಂತಿರೋದು ನಾವು CO ಸರ್ಗೆ ರಿಪೋರ್ಟ್ ಕಳಿಸಿದ್ದೀವಿ, ಇವಾಗೆ ರಿಪೋರ್ಟ್ ಕಳಿಸಿದ್ದೀವಿ ಅದನ್ನು. ಇಲ್ಲ ಸಲ್ಲದ ಆರೋಪಗಳು ಮಾಡಿಕೊಂಡು ನಾನು ಒಬ್ಬಳು ಬ್ಲ್ಯಾಕ್ ಔಟ್ ಕಮಿಟಿ ಹುಡುಗಿ, ನಾನು ಬ್ಲ್ಯಾಕ್ ಔಟ್ ಕಮಿಟಿ ಮಹಿಳೆ, ನಾನು ಕೂತಿರೋದಕ್ಕೆ ಯಪ್ಪನ ಕೈಲಿ ಸಹಿಸ್ಕೊಳಕ್ಕಾಗ್ತಿಲ್ಲ ಸರ್. ನನಗೆ ಅವ್ರಿಗೇನು ಗೊತ್ತೇ, ಅಧಿಕಾರದ್ದು ಇದು ದಾಹ ಜಾಸ್ತಿ ಆಗೋಗಿದೆ ಯಪ್ಪನಿಗೆ. ನಾನು ರಜಾ ಹಾಕ್ಬೇಕಂತೆ, 2 ತಿಂಗಳು ರಜಾ ಹಾಕ್ಬೇಕಂತೆ, ಇದು ಮೆಡಿಕಲ್ ಇದನ್ನ ಹಾಕಿ ರಜಾ ಹಾಕೊಳ್ಳಿ ನೀವು, ನನಗೆ ಪ್ರಭಾರ ಹಾಕ್ತೀನಿ ನಾನು, ಪ್ರಭಾರ ಅಧ್ಯಕ್ಷ ಆಗ್ತೀನಿ ನಾನು, ನನಗೆ ಚೆಕ್ ಮೇಲೆ ಸೈನ್ ಮಾಡೋ ಅಥಾರಿಟಿ ಬೇಕು ನನಗೆ, ಹಾಗೆ ಹೀಗೆ ಅಂದ್ಬಿಟ್ಟು ಎಲ್ಲರ ಹತ್ರನೂ ಇವರು ನನಗೆ ಫೋನ್ ಕರೆ ಮಾಡಿಸಿದ್ದಾರೆ. ನನ್ನ ಫೋನ್ ಕರೆಗೂ ನಾನು ಬಗ್ಲಿಲ್ಲ. ಯಾಕೆ? ನನಗೆ ಕೊಟ್ಟಿರೋದು ದೇವರ ಅವಕಾಶ ಕೊಟ್ಟಿರೋದನ್ನು ನಾನು ಯಾಕೆ ಕಳ್ಕೊಬೇಕು? ನನ್ನ ಅವಧಿ ಏನಿದೆ ನನ್ನ ಅವಧಿನ ಪೂರ್ಣಗೊಳಿಸ್ತೀನಿ ನಾನು. ಆಮೇಲೆ ಇಲ್ಲಿ ಏನು ಪಂಚಾಯತಿಗೆ ಬಂದು ನಾನು ಯಾವುದು ಭ್ರಷ್ಟಾಚಾರ ಏನೂ ಮಾಡಿಲ್ಲ. ನಾನು ಯಾವ ಭ್ರಷ್ಟಾಚಾರನೂ ತನಿಖೆಗೂ ನಾನು ರೆಡಿ ಇದ್ದೀನಿ ನಾನು. ಆಮೇಲೆ ಸರ್, ಈ ಬಿಲ್ಡಿಂಗ್ಗಳ ಬಗ್ಗೆ ಮಾತಾಡ್ತಾರೆ. ಈ ಬಿಲ್ಡಿಂಗ್ಗಳ ಬಗ್ಗೆ ಅದು ಬಂದಿರೋದು TPಯಿಂದ ಬಂದಿರೋದು ಸರ್. ಅದು TPಯಿಂದ ಶಿವಕುಮಾರ್ ಸರ್ ಇದ್ರು ಆಗ. ಆ ಸಾಹೇಬರು ಇಲ್ಲಿ ಇದು ಗ್ರಂಥಾಲಯ ಅಲ್ಲೆಲ್ಲೋ ಮೂಲೆಯಲ್ಲಿತ್ತು ಸರ್. ಆ ಗ್ರಂಥಾಲಯ ತಂದು ಇಲ್ಲಿ ಪಕ್ಕದಲ್ಲೇ ಇಟ್ಕೊಂಡ್ವಿ ನಾವು. ಆಮೇಲೆ ಇಲ್ಲಿ ಜಾಗ ಒಂದು ಸ್ವಲ್ಪ ಇಕ್ಕಟ್ಟಾಗುತ್ತೆ ಅಂದ್ಬಿಟ್ಟು ಏನು ಮಾಡಿದ್ವಿ, ಈಗ TPಯಿಂದ ಅದು ಹಾಕಿಸ್ಕೊಂಡು ಬಿಲ್ಡಿಂಗ್ ಮಾಡ್ತಾ ಇದ್ದೀವಿ. ಅದಾಯ್ತು ಸರ್. ಈಗ ಇಲ್ಲಿ ಮೀಟಿಂಗ್ ಹಾಲು ಆಗಲ್ಲ ಸರ್, ಮೀಟಿಂಗು ಕೂತ್ಕೊಳ್ಳೋದಕ್ಕಾಗಲ್ಲ, ಚಿಕ್ಕ ಹಾಲು, ಇದು ದೊಡ್ಡದಾಗಿರಲಿ ಅಂತ ಅಂದ್ಬಿಟ್ಟು ಹೇಳಿ ಜಿಲ್ಲಾ ಪಂಚಾಯತಿಯಿಂದ ಹಾಕಿಸ್ಕೊಬಂದು ಆ ಬಿಲ್ಡಿಂಗ್ ಮಾಡ್ತಾ ಇದ್ದೀವಿ ಸರ್. ಕೆಳಗಿಂದ ಪಿಲ್ಲರ್ ಇದ್ದೇ ಆ ಬಿಲ್ಡಿಂಗ್ ಆಗ್ತಾ ಇದೆ ಸರ್. ಅದು ಬಿಲ್ಡಿಂಗ್ ಆಗಿ ಸರ್ ಜಾಸ್ತಿ ಏನು ವರ್ಷ ಆಗಿಲ್ಲ, 12 ವರ್ಷದ ಮೇಲೆ ಆಗಿರ್ಬೋದು ಅಷ್ಟೇ ಸರ್. ಅದು ಬಿಟ್ಟು ಇನ್ನೇನು ಆಗಿಲ್ಲ. ಮಾಮೂಲಿ ಕ್ರ್ಯಾಕ್ಗಳು ಬಿಟ್ಕೊಳ್ತವೆ, ಭೂಮಿ ಗುಣಕ್ಕೆ ಕ್ರ್ಯಾಕ್ ಬಿಟ್ಕೊತದೆ ಅಷ್ಟೇ ಹೊರತು ಇನ್ನೇನು ಇದು ಬಿಲ್ಡಿಂಗ್ ಯಾವುದೇ ತೊಂದ್ರೆನೂ ಇಲ್ಲ ಸರ್. ಇಲ್ಲ ಸರ್, ಅದು ಆರೋಪ ಯಾಕೆ ಸರ್ ನಮ್ಮ ಮೇಲೆ ಮಾಡಬೇಕು? PDO ಮೇಲೆ ಯಾಕೆ ಸರ್? ಅವ್ರದ್ದು ಅವರು ವೈಯಕ್ತಿಕ ವಿಷಯನೂ ಮಾತಾಡಿದಾನೆ ಅಪ್ಪ, ಯಾಕೆ ಸರ್ ಮಾತಾಡಬೇಕು?
ಅವ್ರದ್ದು ಏನೈತೆ ಅವ್ರು ಮಾತಾಡ್ಬೇಕು, ಅವ್ರಿಗೆ ಏನು ತೊಂದರೆ ಕೊಟ್ಟಿದ್ದಾರೆ ಅದನ್ನ ಮಾತಾಡ್ಬೇಕೇ ಹೊರ್ತು ಇಲ್ಲ ಸರ್ ಅದು ಯಾಕೆ ಸರ್ ಬೇಕು? ಅವ್ರ ವೈಯಕ್ತಿಕದವೆಲ್ಲ ಯಾಕೆ ಸರ್ ಇಲ್ಲಿ ಪಂಚಾಯತಿಲಿ ಮಾತಾಡಬೇಕು? PDO ಅವರು ಈಗ ಹೇಳ್ಬೇಕಂದ್ರೆ ಸರ್, ಮುಂದೆ ನಮ್ಗೇನು ಇದೇ ಇರಲಿಲ್ಲ. ಆ ಯಪ್ಪ ಬಂದು ಎಲ್ಲನೂ ಈಗ ಇಲ್ಲಿ ಕೂತ್ಕೊಂಡು, ಈಗ ನೀವು ಕೂತಿದ್ದೀರಿ ಸರ್, ಈಗ ಎಷ್ಟು ಬಿಸಿಲು ಹೊಡಿತಿತ್ತು. ಹಾಂ, ಇದು ಶೀಟ್ ಹಾಕ್ಸೋಣ ಮೇಡಮ್ ಅಂದರು. ಹ್ಞೂ ಸರ್ ಮಾಡಿ ಹಾಕ್ಸಿ ಸರ್ ಅಂತ ಹೇಳ್ಬಿಟ್ಟು ಶೀಟ್ ಹಾಕ್ಸಿದ್ವಿ ಸರ್. ಆಮೇಲೆ ಒಳಗಡೆ ಫೈಲ್ ರೂಮ್ ಇರಲಿಲ್ಲ ಸರ್. ಎಲ್ಲಿ ಅಂದರೆ ರೆಕಾರ್ಡ್ ರೂಮು ಎಲ್ಲಿ ಅಂದರೆ ಅಲ್ಲಿ ರೆಕಾರ್ಡ್ಗಳು ಬಿದ್ದಿದ್ವಿ ಸರ್, ಬಿದ್ದಿತ್ತು. ಅದನ್ನು ಒಂದು ರೂಮ್ ಮಾಡಿಸಿ ರೆಕಾರ್ಡ್ಗಳನ್ನೆಲ್ಲ ಕರೆಕ್ಟಾಗಿ ಯಾವುದೇ ನೀವು ಒಂದು ದಾಖಲೆ ಕೇಳಿದ್ರು ಸಡನ್ನಾಗಿ ಕೊಡೋಂಗೆ ದಾಖಲೆ ಕೊಡೋಂಗೆ ಮಡಗಿದ್ದೀವಿ ಸರ್ ನಾವು. ವಯಸ್ಸದು ತಪ್ಪಿಲ್ಲ ಸರ್ ಅವ್ರದ್ದು ಹೇಳ್ತೀನಿ. ಸೆಕ್ರೆಟ್ರಿ, PDO, ನಮ್ಮ ಡಾಟಾ ಎಂಟ್ರಿಗಳು ಎಷ್ಟು ಜನಕ್ಕೆ ಎಷ್ಟು ಚೆನ್ನಾಗಿ ಸ್ಪಂದಿಸ್ತಾರೆ ಗೊತ್ತಾ ಸರ್. ಇಲ್ಲಿ ಬಂದಿರೋರೆಲ್ಲ, ಇಲ್ಲಿರೋ ಕೆಲಸದ ವರ್ಕರ್ಸ್ ಎಲ್ಲ ಎಲ್ಲರಿಗೂ ಸ್ಪಂದಿಸಿ ಮಾತಾಡ್ತಾರೆ ಸರ್. ಯಾರಿಗೂ ಏನು ಇದ್ರಾಗೆ ಮಾತಾಡ್ಸಿ ಕಳ್ಸೋದಿಲ್ಲ. ಅಂಥದ್ರಲ್ಲೂ ಸಿಬ್ಬಂದಿಗಳ ಮೇಲೂ ಕಂಪ್ಲೇಂಟ್ ಮಾಡಿರೋದು, EO ಹತ್ರ ಹೋಗೋದು, CO ಹತ್ರ ಹೋಗೋದು, ಅಲ್ಲಿಂದ ಲೋಕಾಯುಕ್ತಕ್ಕೆ ಹೋಗ್ತೀನಿ ಅನ್ನೋದು. ಎಲ್ಲಿಗೆ ಬೇಕಾದ್ರೆ ಹೋಗ್ಲಿ, ನಾವು ಏನಕ್ಕೆ ಬೇಕಾದ್ರೂ ರೆಡಿ ಇದ್ದೀವಿ. 5 ವರ್ಷ ಅಲ್ಲ 10 ವರ್ಷದ್ದು ನಾವು ದಾಖಲೆ ಕೊಡೋದಕ್ಕೆ ರೆಡಿ ಇದ್ದೀವಿ ಸರ್. ನಾವು ನಮ್ಮ ಪಂಚಾಯತಿ ಒಳ್ಳೆ ಹೆಸರಲ್ಲಿತ್ತು ಸರ್. ಯಾವುದೇ ಒಂದು ಮೀಟಿಂಗ್ ಹೋದ್ರೂ ನಮ್ಮ ಪಂಚಾಯತಿ ಹೆಸರು ಬರ್ತಾ ಇರಲಿಲ್ಲ. ನಮ್ಮ ಪಂಚಾಯತಿ ಮೇಲೆ ಅಷ್ಟೇ ಗೌರವ ಇತ್ತು ಸರ್. ಈ ಯಪ್ಪ ಬಂದು ನಮ್ಮ ಪಂಚಾಯತಿ ಗೌರವನೆಲ್ಲ ಹಾಳು ಮಾಡ್ತಾ ಇರೋದು ಈ ಉಪಾಧ್ಯಕ್ಷ ಸರ್. ನಮ್ಮನ್ನ ಜನ ಆರಿಸಿ ಕಳ್ಸಿರೋದು ಏನಕ್ಕೆ ಸರ್? ನಮ್ಮನ್ನ ಜನಕ್ಕೆ ಸ್ಪಂದನೆ ಮಾಡಲಿ ಅಂತ, ಅವ್ರ ಕಷ್ಟ ಸುಖಗಳು ನೋಡಲಿ ಅಂತ ನಮ್ಮನ್ನ ಜನ ಆರಿಸಿ ಕಳ್ಸಿರೋದು. ಇಲ್ಲ ಸಲ್ಲದನ್ನ ತಂದು ಇಲ್ಲಿ ಒಡ್ಡಿ ಇಲ್ಲ ಇದು ಮಾಡ್ಕೊಂಡು ಗಲಾಟೆ ಮಾಡ್ಕೊಂಡು ಕೂತ್ಕೊಂಡ್ರೆ, ನಾವೇ ಗಲಾಟೆ ಮಾಡ್ಕೊಂಡು ಕೂತ್ಕೊಂಡ್ರೆ ಜನಸಾಮಾನ್ಯರು ಏನು ಸರ್ ಮಾಡ್ತಾರೆ? ಈಗ 6 ತಿಂಗಳು, ಈಗ ಜೂನ್ ತಿಂಗಳಿಂದನೂ ಆಗ್ಲಿಲ್ವಲ್ಲ ಸರ್, ಕೆಲಸ ಕಾರ್ಯಗಳು ನಿಂತೋಗಿದೆಯಲ್ಲ, ಅದಕ್ಕೆಲ್ಲ ಯಾರು ಸರ್ ಹೊಣೆ? ಆಮೇಲೆ ಮಹಿಳೆಯರು ಓಡಿಸ್ತಾ ಇರೋದು ಸರ್. ಅದು ಇನ್ಸೂರೆನ್ಸ್ ಇದಾಗಿತ್ತು ಸರ್. ಇನ್ಸೂರೆನ್ಸ್ ಮಾಡ್ಸಕ್ಕೆ ಕೊಟ್ಟಿದ್ವು. ಇನ್ಸೂರೆನ್ಸ್ ಆಗದೇ ಆಟೋ ಓಡ್ಸೋಕ್ಕಾಗುತ್ತೆ ಸರ್? ಏನಾರ ಆಯ್ತು, ಹೋಗೋವಾಗ ಏನಾರ ಹೆಚ್ಚು ಕಮ್ಮಿ ಆಯಿತು, ಏನು ಮಾಡ್ಬೇಕು ಅದಕ್ಕೆ? ಇವ್ರು ಹೊಣೆ ಹಾಕ್ತಾರಾ? PDO phone ಮಾಡಿಬಿಟ್ಟು, ಅಧ್ಯಕ್ಷರು ನಿನ್ನ ಕೈ ನಿನ್ನ ಕೀ ಇದ್ದಂಗಿದ್ದಾರೆ, ನೀನು ಹೇಳ್ದಂಗೆ ಕೇಳ್ತಾರೆ, ಅವರೇನೋ ನನ್ನ ಅಣ್ಣನೋ ನನ್ನ ತಮ್ಮನೋ ನನ್ನ ಬಂಧುನ ಬಳಗನೋ ಅವ್ರು ಹೇಳಿದ ಮಾತು ನಾನು ಕೇಳೋದಕ್ಕೆ? ಅವ್ರು ಹೇಳಿ ಕೇಳಿ ನಾನು ಬಂದು ಇಲ್ಲಿ ಅಧ್ಯಕ್ಷರಾಗಿದ್ದೀನ ನಾನು? ಅವ್ರು ಯಾರು ಸರ್ ನನಗೆ ಇದು ಮಾಡೋದಕ್ಕೆ? ಅವ್ರನ್ನ ಯಾಕೆ ಸರ್ ಆಮಿಷ ಒಡ್ಡಬೇಕು? ನಿನ್ಗೆ ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಅಂತ ಅವ್ರಿಗೆ ಆಮಿಷ ಒಡ್ಡೋದು. ಲಂಚ ಹಗರಣ ಹೇಳೋದು ಸರ್. ಯಾವ ಲಂಚ ಹಗರಣ ಮಾಡಿದ್ದಾರೆ ಸರ್? ಬಂದು ಬೇಕಾದ್ರೆ ಈಗಲೂ ಚೆಕ್ ಮಾಡಿದ್ರೆ ಈ ಖಾತೆದು ಒಂದು ಫೈಲ್ ಇಲ್ಲ ಸರ್. ನಾವು ಅಷ್ಟು ಕ್ಲೀನಾಗಿ ಕ್ಲಿಯರ್ ಮಾಡ್ತಾ ಇದ್ದೀವಿ. ಏನೋ ಇದು ಡಾಕ್ಯುಮೆಂಟ್ಸು ಕರೆಕ್ಟಾಗಿಲ್ಲ ಅಂದರೆ ಮಾತ್ರ ಅಂಥವನ್ನ ಪೆಂಡಿಂಗ್ ಇಟ್ಟಿದ್ದೀವಿ, ಅಂಥವನ್ನ ಪೆಂಡಿಂಗ್ ಇಟ್ಟು ಮಾಡ್ತಾ ಇದ್ದೀವಿ ಸರ್. ಈ ಖಾತೆ ಫೈಲ್ ನೋಡಲಿ, ಒಂದು ಪೆಂಡಿಂಗ್ ಇಲ್ಲ ಸರ್.
ಇಲ್ಲ ಸಲದ ಆರೋಪ ಮಾಡಿಕೊಂಡು ಪಂಚಾಯಿತಿ ಬೆಳೆಯುತ್ತಿರೋ ಪಂಚಾಯಿತಿನ ಹಾಳು ಮಾಡಿಕೊಂಡು ಅಭಿವೃದ್ಧಿ ಆಗಬೇಕು ಅನ್ನೋ ಅಭಿವೃದ್ಧಿ ಮಾಡೋದ್ಬಿಟ್ಟು ಇವ್ರು ಇಲ್ಲ ಸಲದ ಆಮಿಷ ಒಡ್ಡಿಸ್ಕೊಂಡು ಇವರು ಅಧಿಕಾರದ ಆಸೆಗೆ ಏನೇನೋ ಮಾಡ್ತಾರೆ ಸರ್. ಇಲ್ಲಿ ಬಂದು ಪಂಚಾಯಿತಿ ಒಳಗೆ ಹೇಳೋರು ಕೇಳೋರು ಯಾರಿಲ್ವಾ ಸರ್ ಇವ್ರಿಗೆ ಅಂದಿರೋದು? ಅಧಿಕಾರಿಗಳನ್ನ ಬ್ಲಾಕ್ ಮೇಲ್ ಮಾಡಿ ಸರ್. ಹೆಂಗ್ ಸರ್ ಒಂದು ಈ ಖಾತೆ ಮಾಡೋದಕ್ಕೆ ಬಡವರೇ ಇರ್ತಾರೆ, ಇರೋರೇ ಇರ್ತಾರೆ, ಇಲ್ಲದವರೇ ಇರ್ತಾರೆ. ಹೋಗಿ 25,000 ಆಮಿಷ ಒಡ್ಡೋಕ್ಕಾಗುತ್ತೆ ಸರ್? ಆ ಪುರಾವೆ ತೋರಿಸ್ಲಿ ಸರ್ ಅವರು. ಕುತ್ಕೊಂಡು ಪೇಪರ್ ಸ್ಟೇಟ್ಮೆಂಟ್ ಕೊಡ್ತೀನಿ, ಆ ಸ್ಟೇಟ್ಮೆಂಟ್ ಕೊಡ್ತೀನಿ, ನಾನು ಅಲ್ಲಿ ಕೂತ್ಕೋತೀನಿ, ಧರಣಿ ಕೂತ್ಕೋತೀನಿ, ಇಲ್ಲಿ ಧರಣಿ ಕೂತ್ಕೋತೀನಿ ಅಂತ ಹೇಳ್ಕೊಂಡು ಹೇಳ್ಕೊಂಡು ಇವರು ಇದು ಮಾಡ್ತಾರೆ, ಪಂಚಾಯತಿನ ಹಾಳು ಮಾಡ್ತಾ ಇದ್ದಾರೆ ಸರ್ ಅವರು. ಇವ್ರು ಜನ ಅಮಳಿ ದೊಡ್ಡ ಜನ ಆರ್ಸ್ ಕಳ್ಸಿರೋದು, ನೀನು ಇಲ್ದೇ ಇರೋದ್ನ ಹೇಳ್ಕೊಂಡು ನೀನು ಪಂಚಾಯತಿ ಬೆಳ್ಸಪ್ಪ ಅಂತ ಹೇಳ್ ಕಳ್ಸಿದಾರ ಅಮಳಿ ದೊಡ್ಡ ಜನ? ಅಭಿವೃದ್ಧಿ ಅಭಿವೃದ್ಧಿ ಮಾಡಪ್ಪ ನೀನು, ಅಭಿವೃದ್ಧಿ ಮಾಡು ಅಂತ ಹೇಳಿರೋದು. ಆಮೇಲೆ ಅಮಳಿ ದೊಡ್ಡಿಲಿ ನಾನು ಅವ್ರ ಎಲೆಕ್ಷನ್ ನಿಲ್ಲುವಾಗ ಪ್ರಣಾಳಿಕೆ ಮಾಡಿಸಿದ್ದಾರೆ. ಈ ಪ್ರಣಾಳಿಕೆಯಲ್ಲಿ ಒಂದು ಕೆಲಸ ಅಮಳಿ ದೊಡ್ಡಿಗೆ ಮಾಡಿದಾರ ಸರ್ ಇವರು? ಒಂದೇ ಒಂದು ಕೆಲಸ ಮಾಡಿದಾರ ಸರ್? ಅಲ್ಲೂ ಇರೋ ಮೆಂಬರ್ಗಳಿಗೂ ತೊಂದರೆ ಕೊಡೋದು, ಇಲ್ಲಿ ನನಗೂ ತೊಂದರೆ ಕೊಡೋದು. ಒಬ್ಬ ಮಹಿಳೆ ಕೂತವಳೆ ಅಂತ ನಮಗೆಲ್ಲ ದೌರ್ಜನ್ಯ ಮಾಡ್ಕೊಂಡು ಇವರು ಇಲ್ಲಿ ಸಲದ ಆರೋಪ ಮಾಡ್ಕೊಂಡು ಅಧಿಕಾರಿಗಳನ್ನೆಲ್ಲ ಬೀದಿಗೆ ಹೇಳ್ಕೊಂಡು ಕೂತ್ಕೊಂಡಿರೋದು ಸರ್ ಇವರು. ನಾನು ಹೇಳ್ತಾ ಇದ್ದೀನಿ, ಏನೇ ತಪ್ಪಿದ್ರು ನಾವು ಅದಕ್ಕೆ ಉತ್ತರ ಕೊಡ್ತೀವಿ. 5 ವರ್ಷ ಅಲ್ಲ, 8 ಪಂಚಾಯತಿ ಶುರು ಆಯ್ತಲ್ಲ, ಅದಕ್ಕೆ ಅಲ್ಲಿಂದ ತಗೊಳ್ಳಿ ಇವ್ರ ದಾಖಲೆಗಳನ್ನ, ಪುರಾವೆಗಳನ್ನ. ಮಹಿಳೆ ಕೂತಿದ್ದೀನಿ ಅನ್ನೋದಕ್ಕೆ ಮಾತ್ರ ಇವ್ರಿಗೆ ನನ್ನ ದೌರ್ಬಲ್ಯ ನೋಡ್ಕೊಂಡು ಮಾತಾಡ್ತಾ ಇರೋದು ಇವರು. ಒಬ್ಬ ಅದೇ ಒಬ್ಬ ಅವ್ರಂತ ಗಂಡಸು ಕೂತಿದ್ರೆ ಅವ್ರು ಏನು ಮಾಡ್ತಿದ್ರು? ಅವ್ನ ಎದುರ್ಸಕ್ ಆಗ್ತಿರ್ಲಿಲ್ಲ ಅವ್ರಿಗೆ. ಇವ್ ಮಹಿಳೆ ಎದುರ್ಕೊಂಡು ಮೂಲೆ ಕುತ್ಕೊಬಿಡ್ತಾಳೆ ಅಂತ. ಈಗ ನಾನು ಎಲೆಕ್ಷನಲ್ಲಿ ಸರ್ ಆಗಸ್ಟು 23 10ನೇ ತಾರೀಕು ನಾನು ಎಲೆಕ್ಟ್ ಆಗಿದ್ದು ಸರ್. 6 ತಿಂಗಳು ನಾನು ಕರೆಕ್ಟಾಗಿ ನನ್ನ ಪಂಚಾಯತಿ ನಡ್ಸ್ಕೊ ಬಂದಿದ್ದು. ನಾನು ಪಂಚಾಯತಿ ನಡ್ಸ್ಕೊ ಬರ್ತಿದ್ದಿದ್ದು ಹಂಗೇನೆ ನನ್ನ ರಾಜೀನಾಮೆ ಕೊಡಲಿ, ಅವಿಶ್ವಾಸ ತರ್ತೀನಿ, ಅವಿಶ್ವಾಸ ತರ್ತೀನಿ ಅಂತ ಒಡ್ಕೊಂಡು ಆ ಎಲ್ಲ ಮೆಂಬರ್ಸ್ನೂ ದಾರಿ ತಪ್ಪಿಸ್ಕೊಂಡು ಮೀಟಿಂಗ್ ಹೋಗ್ಬೇಡಿ ನೀವು, ಮೀಟಿಂಗ್ ಹೋಗ್ಬೇಡಿ ಅಂತ ಮೀಟಿಂಗ್ ಕಳಿಸ್ತಾನೆ. ಅವ್ನು ಕಾರಲ್ಲಿ ಕೂಡ ಹಾಕೊಂಡು ಕೂಡ ಹಾಕೊಂಡು ಸರ್ಕಲಲ್ಲಿ ನಿಂತ್ಕೋತಿದ್ದ ಅವನು, ಮೀಟಿಂಗ್ ಫೇಲ್ ಮಾಡೋಣ, ಮೀಟಿಂಗ್ ಫೇಲ್ ಮಾಡೋಣ ಅಂತ. ನಾನು ಯಾರಿಗೇನು ತೊಂದರೆ ಮಾಡಿಲ್ಲ ಬೇಕಾದ್ರೆ ಸರ್. ಅವ್ರು ಏನೋ ಒಂದು ಯಾವುದೋ ಇದ್ರ ಮೇಲೆ ಅವ್ರು ಸೈನ್ ಹಾಕ್ಕೊಟ್ರು 13 ಜನ ಮೆಂಬರ್ಸು PDO ಮೇಲೆ. ಅವ್ರನ್ನೇ ಕೇಳಿದ್ರೆ ಇಲ್ಲ ನಮ್ಗೆ ಗೊತ್ತೇ ಇಲ್ಲ, ಇವು ಗಂಡಸ್ರುಗಳು ಗೊತ್ತಿಲ್ಲ, ಲೇಡೀಸ್ಗಳ ಹತ್ರ ಹೋಗಿ ಸೈನ್ ಹಾಕ್ಸ್ಕೊಬಿಟ್ಟು ಇವ್ರಿಗೆ CO sir ಕೊಟ್ಟಿರೋದು ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ. ಸಹಿಸೋದು ಸರ್ ನಾವು.
ಪಂಚಾಯತಿಗೆ ಉಪಾಧ್ಯಕ್ಷರಾಗಿ ಬಂದು ಅವರು ಒಂದು ಇಲ್ಲಿ ಪಂಚಾಯತಿಗೆ ಅವರು ಒಂದು ಭಾಗ, ಅವರು ಒಂದು ಭಾಗ ಸರ್. ಅಧ್ಯಕ್ಷರ ಕೈಲಿ ಆಗಲಿಲ್ಲ ಅಂದ್ರೆ ಉಪಾಧ್ಯಕ್ಷರು ಮಾಡೋ ಅಂಥದ್ದು ಇರ್ತದೆ. ಅಂಥದ್ದು ಒಂದು ಕೆಲಸ ಮಾಡಲಿಲ್ಲ ಸರ್. ಬರೋದು ಪ್ರತಿ ಒಂದು ಮೀಟಿಂಗಲ್ಲೂ ಸರ್ ಏನಾರು ಗೊಂದಲ. ನಿನ್ನೆ ನೋಡಿ 16 ಜನ ಬಂದಿದ್ದಾರೆ ಮೀಟಿಂಗಿಗೆ, 16 ಜನ ಬಂದಿದ್ದಾರೆ ಸರ್. ಇದು ಒಂದು ಆಯುಷ್ಮಾನ್ ಅಂತ ಬಿಲ್ಡಿಂಗ್ ಬಂದಿದೆ ನಮ್ಮ ಊರಿಗೆ, ಹಾಸ್ಪಿಟ್ಲ್ ಬಂದಿದೆ. ಅದನ್ನು ಊರಲ್ಲಿ ಇದು ಮಾಡಿಸ್ಬಾರ್ದು, ಅದನ್ನು ಹೆಂಗಾದ್ರೂ ಮಾಡಿ ಹೊರಗಡೆ ಕಳಿಸ್ಬೇಕು ಅಂತ ಮೊನ್ನೆ ರಾತ್ರಿ ಎಲ್ಲ ಇದು ಇವತ್ತು ಕೋರಂ ಕೊಡಬಾರ್ದು, ಮೀಟಿಂಗ್ ನಿಲ್ಲಿಸ್ಬೇಕು ಇದನ್ನು, ಇದಕ್ಕೆ ಕೋರಂ ಕೊಡಬಾರ್ದು ಅಂತ ಎಲ್ಲ ಮೆಂಬರ್ಸ್ಗೂ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ ನೈಟು. ಆಮೇಲೆ ಇಲ್ಲಿ ನಮ್ಮ ಹುಡುಗ ಮನು ಅಂತ ಕೆಲಸ ಮಾಡ್ತಾನೆ, ಆ ಹುಡುಗನಿಗೆ ನೀನು ಇದು ವಾಲ್ಮೀಕಿ ಜಯಂತಿ ಮಾಡಿದ್ರೆ ಫೋಟೋ ಕಳಿಸು, ನೀನು ಫೋಟೋ ಕಳಿಸ್ಲಿಲ್ಲ ಅಂದರೆ ನಿನ್ನ ಡಿಸ್ಮಿಸ್ ಮಾಡಿಸ್ತೀನಿ, ನಿನ್ನ ಕೆಲಸದಿಂದ ಒಗಿತೀನಿ, ನೋಡ್ಕೊತಾ ಇರು, ನೀನು ಎಲ್ಲಿಂದ ಎಲ್ಲಿಗೆ ತಗೊಂಡೋಗ್ತೀನಿ ಅಂತ ಆ ಹುಡುಗನ ಎದುರಿಸ್ತಾರೆ ಸರ್. ಇವ್ರು ಬರೀ ಬ್ಲ್ಯಾಕ್ ಮೇಲಲ್ಲೇ ಬದುಕಿರೋದು ಈ ಅಪ್ಪ. ಇನ್ನೇನು ಪಂಚಾಯತಿಗೆ ಬಂದು ಏನಾಗಬೇಕು ಏನು ಬಿಡಬೇಕು ಅನ್ನೋದೇನು ಗೊತ್ತಿಲ್ಲ ಇವ್ರಿಗೆ. ಆಮೇಲೆ ಇದ್ಯಾವುದೋ ಫೈಲ್ ತೊಗೊಂಬಿಟ್ಟಾರೆ ಬಲ್ಲಾಪಟ್ಟಣದು, ಅದು ಅವ್ರ ಜೊತೆ ಅವ್ರು ಕೂತಿದ್ದಾರೆ ನೋಡಿ, ಕೆಲಸ ಮಾಡಿರೋದು ಆಯಪ್ಪನೇ, ಅವ್ರ ಊರಲ್ಲೇ ನಡೆದಿರೋದು ಕೆಲಸ ಆಯಪ್ಪನೇ ಮಾಡ್ಬಿಟ್ಟು ಅದನ್ನ ಆರೋಪ ಮಾಡ್ತಾ ಇದ್ದಾರೆ. ಆಯಪ್ಪ ಆಯಪ್ಪನ ಜೊತೆ ಬಂದು ಕೂತಿದ್ದಾನೆ. ಈ ಕೆಲಸ ಓಪನ್ ಮಾಡಿಸಿರೋರು ಯಾರು? 24, 25ರಲ್ಲಿ ಆಯಪ್ಪನೇ ಓಪನ್ ಮಾಡಿಸಿರೋದು. 10 ಜನ ದನ ಮಾತಾಡ್ಸಿರೋದು ಅವರೇನೆ.
ಅದ್ರ ಬಗ್ಗೆ ಪ್ರತಾಪ್ ಮಾಹಿತಿ ಕೊಡ್ತಾನೆ, ನೀವು ಬೇರೆ ಮಾತಾಡಿ.
ಆಗ ಅಧ್ಯಕ್ಷರಾಗಿದ್ದು ಟಿ ಸುರೇಶ್ ಮತ್ತು ರಾಜೇಶ್ವರಿ ಮೇಡಮ್ ಇದ್ದಿದ್ದು, ಆಯಿತಾ ಸರ್? ಈಗ ಆಗಿದೆಯಲ್ಲ ಸರ್, ಅದನ್ನು ಮಾಡ್ಬೋದು ಮಾಡಬಾರ್ದು ಅನ್ನೋದನ್ನು ನಾವು ಇದನ್ನು ತಗೊಂಡಿದ್ದಾರೆ ಅವರು. ವರ್ಷ ಆಗಿದೆ ಮಾಡ್ಬೋದು ಅನ್ನೋದೊಂದು ಇದು ತಗೊಂಡಿದ್ದಾರೆ. ಏನಪ್ಪ ತಗೊಂಡಿದ್ಯಾ?
ಕಾಮಗಾರಿನ 5 ವರ್ಷ ಗಂಟ ಮಾಡಂಗಿಲ್ಲ ಅಂತ ಒಂದು ಇದೆ, ಆದೇಶ ಇದೆ.
ಹಾಂ.
ಇದು 2022-23ರಲ್ಲಿ ಆಗಿರೋ ಕಾಮಗಾರಿ. ಇವಾಗ 2025ರಲ್ಲೂ ಮಾಡಿದ್ದೀರಂತೆ. ಗುರು ಅನ್ನೋರು ಅದನ್ನು ಕಾಮಗಾರಿ ಮಾಡಬಾರ್ದು ಅಂತ ಒಂದು ಅರ್ಜಿ ಕೊಟ್ಟಿರ್ತಾರೆ. ಅದನ್ನು ಏನು ಮಾಡಿರ್ತಾರೆ, ಜೀರೋ ಮಾಡ್ತಾರೆ. ಜೀರೋ ಮಾಡಾದ್ಮೇಲೆ ಮತ್ತೆ 1.5 ಲಕ್ಷ ಬಿಲ್ ಮಾಡಿದ್ರಂತಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಾ ಗುರು?
ತಗೊಂಡು ಮಾಡ್ಬೋದು.
2 ವರ್ಷ.